Hi friends, good morning, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಫ್ರೆಂಡ್ಸ್, ಬೆಳಗ್ಗೆ ರೊಟೀನ್ ಹೆಂಗಿರುತ್ತೆ ಅಂದರೆ, ಮಾರ್ನಿಂಗ್ ಅಮ್ಮ ಹಾಲಾಕಿ ಬಂದೇ ನಮ್ಮನ್ನು ಏಳಿಸೋದು, ಅಲ್ಲಿವರೆಗೂ ಏಳಿಸಲ್ಲ. 7:30 8 ಗಂಟೆ ಆಗಿರುತ್ತೆ, ಅವಾಗ ಎಬ್ಬಿಸ್ತಾರೆ. ಎದ್ದಾದಮೇಲೆ ಅಮ್ಮ ಬಂದು ಅಮ್ಮನೇ ಕಾಫಿ ಮಾಡ್ತಾರೆ. ಸಮ್ ಟೈಮ್ ಇಲ್ಲಾಂದರೆ ನಾವು ಯಾರಾದರೂ ಎದ್ದಿದ್ರೆ, ಮಕ್ಕಳು ಬೇಗ ಎದ್ದೇಳ್ತಿದ್ರೆ ನಾವು ಕೂಡ ಎದ್ಬಿಡ್ತೀವಿ, ಎದ್ದು ನಾವೇ ಕಾಫಿ ಮಾಡ್ಕೊಳ್ಳೋದು. ಅದಾದಮೇಲೆ ಪಾಪು ಚಾರ್ವಿ ಇನ್ನೂ ಬಿಟ್ಟಿರಲಿಲ್ಲ. ಚಾರ್ವಿ ಜೊತೆ ಏನೋ ತಿನ್ನಿಸ್ತಾ ಆಟ ಆಡ್ತಾಯಿದ್ಲು, ಬಿಸ್ಕೆಟ್ ತಿನ್ನಿಸ್ತಾ ಆಟ ಆಡ್ತಾಯಿದ್ಲು. ಅದೇ ವಿಡಿಯೋ ಮಾಡ್ಕೊತಾ ಇದ್ಲು. ನಮ್ಮ ದೊಡ್ಡವೆರಡು ಹೇಳಿದ ಮಾತನ್ನ ಕೇಳಲ್ಲ ಜಾಸ್ತಿ, ಅವಕ್ಕೆ ಹೆಂಗೆ ಬೇಕೋ ಹಾಗೆ ಮಾಡ್ತಿರ್ತವೆ. ಇದು ಚಿಕ್ಕದಾಗಿರೋದ್ರಿಂದ ಹೇಳಿದ ಮಾತನ್ನ ಕೇಳುತ್ತೆ. ಅದು ಮಾಡಬೇಡ ಇದು ಮಾಡಬೇಡ ಅಂದರೆ ಹೇಳಿದ ಮಾತನ್ನ ಕೇಳುತ್ತೆ. ನಮ್ಮಮ್ಮ ಅದೇ ಅಂತಿತ್ತು. ಇನ್ನು ನನ್ನ ಬೆಂಗಳೂರು ರೂಟೀನ್ ಒಂಥರ ಇತ್ತಂದರೆ ಊರು ರೂಟೀನೇ ಒಂಥರ ಇರುತ್ತೆ. ಅದೇನೇ ಆಯ್ತಂದ್ರೂ 7:30 8 ಗಂಟೆಗೆ ಎದ್ದೇಳಲೇಬೇಕು. ಬೆಂಗಳೂರಿನಲ್ಲಿ ಯಾರೂ ಕೇಳಲ್ಲ ಹೇಳಲ್ಲ, ನಿಧಾನಕ್ಕೆ ಎದ್ರೂ ಕೂಡ ನಡೆಯುತ್ತೆ. ಇವತ್ತಿನ ಟಿಫನ್ಗೆ ಬೋಂಡ ಮಾಡಿಬಿಟ್ಟು ಸ್ವಲ್ಪ ಹಪ್ಪಳ ಎಣ್ಣೆಗೆ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೆ. ಮತ್ತು ಉಪ್ಪಿಟ್ಟು ಬೇಡ, ಚಿತ್ರಾನ್ನ ಮಾಡೋಣ ಅಂತ ಹೇಳ್ಬಿಟ್ಟು ಚಿತ್ರಾನ್ನ ಕೂಡ ಮಾಡ್ಕೊಂಡ್ವಿ. ಈ ವೆದರು ಹೆಂಗಿದೆ ಅಂದ್ಬಿಟ್ರೆ 8 ದಿವಸ ಆಗೋಯ್ತು ಫ್ರೆಂಡ್ಸ್ ಇಲ್ಲಿ ವೆದರ್ ಈ ಥರ ಸ್ಟಾರ್ಟ್ ಆಗಿಬಿಟ್ಟು. ಫುಲ್ಲು ಯಾವಾಗಲೂ ಮೋಡ ಕವಿದಿರೋ ವಾತಾವರಣ, ಯಾವಾಗಲೂ ಮಳೆ ಹನಿ ಆಗ್ತಾನೆ ಇರುತ್ತೆ. ಬೆಳಗ್ಗೆ ರಾತ್ರಿ ಕಂಟಿನ್ಯೂಸ್ ಆಗಿ ಮಳೆ ಹನಿ ಆಗ್ತಾ ಇರುತ್ತೆ. ಸಖತ್ತು ಮಳೆ ಅಂತಲೇ ಹೇಳ್ಬೋದು ಇಲ್ಲೆಲ್ಲ. ಮಳೆ ಇರೋದ್ರಿಂದ ಬಿಸಿ ಬಿಸಿ ಚಳಿಗೇನಾದರೂ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಚಿತ್ರಾನ್ನ ಮತ್ತು ಟಿಫನ್ಗೆ ಅಂದ್ಬಿಟ್ಟು ಬೋಂಡ ಮಾಡ್ಕೊಂಡಿದ್ವು. ಬೋಂಡ ಮಾಡೋದು ಸ್ವಲ್ಪ ಇಲ್ಲಿ ಕಷ್ಟ ಅಂತಲೇ ಅನಿಸುತ್ತೆ, ಯಾಕಂದರೆ ತುಂಬ ಜನ ಆಗಿರೋದ್ರಿಂದ ತುಂಬ ಹೊತ್ತು ಎಣ್ಣೆ ಮುಂದೆ ನಿಂತ್ಕೊಂಡ್ರೆ ನನಗೂ ಕೂಡ ಬ್ಯಾಕ್ ಪೈನ್ ಬರುತ್ತೆ. ಟಿಫನ್ನೆಲ್ಲ ಮುಗಿಸ್ಕೊಂಡು ಅಮ್ಮ ಕೂಡ ಹೊಲ್ದತ್ರ ಹೋದರು, ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು. ಅಮ್ಮ ಹೊಲ್ದತ್ರ ಹೋದ್ಮೇಲೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕಡ್ಡಿ ಇತ್ತು, ಕಡ್ಡಿ ಕೂಡ ಎರ್ದಿಟ್ಟು ನಾನು ನನ್ನ ತಂಗಿ ಇಬ್ಬರು ಸೇರಿಕೊಂಡು. ಒಬ್ಬಳೇ ಕುತ್ಕೊಂಡು ಎರಿತೀನಿ ಅಂದರೆ ಎಷ್ಟೊತ್ತಾದರೂ ಕೂಡ ಮುಗಿಯಲ್ಲ. ಅದಾದಮೇಲೆ ಮಕ್ಕಳನ್ನ ಆಡಿಸ್ಕೊಂಡು ಸಾಯಂಕಾಲ ಮಾಡೇ ಬಿಟ್ವು. ಸಂಜೆ ಮೇಲ್ಗಡೆ ಸ್ವಲ್ಪ ಕೊಬ್ಬರಿ ಕೂಡ ಇತ್ತು, ಕೊಬ್ಬರಿ ಸುಳಿಲಿಕ್ಕೆ ಅಣ್ಣ ಕೂಡ ಬಂದಿದ್ದರು. ಅದರಲ್ಲೂ ಮಳೆ ಅಂದರೂ ಮಳೆ, ಕೊಬ್ಬರಿ ಸುಳಿಲಿಕ್ಕೆ ಅವರು ಕೂಡ ಬಂದಿದ್ದರು. ಒಳಗೆತ್ತಾಕೋ ಆಚೆ ಎತ್ತಾಕೋ, ಅಮ್ಮ ಹಾಲು ಕರಿ ಹೊಲ್ದತ್ರ ಹೋಗಿತ್ತು, ಹಾಲು ಕರಿ ಅಂದ್ಬಿಟ್ಟು ಸಂಜೆ 5 ಗಂಟೆ ಆಗೇ ಹೋಯಿತು. ತುಂಬ ಮಳೆ ಇದೆ, 6 ಗಂಟೆ ಥರ ಅನ್ನಿಸ್ತಾ ಇತ್ತು, 6-7 ಗಂಟೆ ಆಗಿದೆ ಅಂತ ಅನ್ನೋ ಥರ ಅನ್ನಿಸ್ತಿತ್ತು ವಾತಾವರಣ. ಇನ್ನು ಅವರು ಕೂಡ ಬಂದರು, ಕೊಬ್ಬರಿ ಎತ್ತಾಕ್ಬಿಟ್ಟು ಅವ್ರಿಗೆ ಕೂಡ ಕಾಫಿ ಮಾಡಿಕೊಟ್ಬಿಟ್ಟು ಮಕ್ಳಿಗೆ ಕೂಡ ಸ್ವಲ್ಪ ಕಾಫಿ ಕೊಡೋಣ ಅಂತ ಕೂರಿಸ್ಕೊಂಡಿದ್ವು. ತುಂಬ ಚಳಿ ಮಳೆ ಇರೋದ್ರಿಂದ ಹೀಟಾಗಿರೋದು ಸ್ವಲ್ಪ ಕಾಫಿ ಗೀಫಿ ಕುಡಿಸಿದ್ರೆ ನೆಗಡಿ ಎಲ್ಲ ಆಗಲ್ಲ.
ಹಾಗಾಗಿ ಅವರಿಗೂ ಕಾಫಿ ಕೊಟ್ಬಿಟ್ಟು ಮಕ್ಳಿಗೆ ಕೂಡ ಕಾಫಿ ಕೊಟ್ವು. ಇಷ್ಟು ಮಳೆ ಇದ್ದರೆ ಆರೆಗೆ ಕಾಯಿ ಕೂಡ ಜಾರ್ತವೆ, ಹಾಗಾಗಿ ಒಳಗೆ ಎತ್ತಾಕು ಆಚೆ ಎತ್ತಾಕು ಸಿಕ್ಕಾಪಟ್ಟೆ ಕೆಲಸ ಹಿಡ್ದೋಗ್ಬಿಡುತ್ತೆ. ಈ ಥರ ಕಾಯೆಲ್ಲ ಸುಳಿಸಿದ್ರೆ ಆರೆ ಜಾರ್ಬಿಟ್ರೆ ಕೈಗೆ ಪೈಗೆ ಹೊಡಿತವೆ ಅನ್ನೋ ಭಯಕ್ಕೆ ತುಂಬ ಕಷ್ಟ ಅಂತಲೇ ಅನಿಸುತ್ತೆ. ಅದಾದಮೇಲೆ ಮಕ್ಳಿಗೆ ಕೂಡ ಕಾಫಿ ಕುಡಿಸಿ ಇನ್ನು ಕಾಯಿ ಮೊಟ್ಟೆ ಎಲ್ಲ ಬಾಗಿಲಲ್ಲಿ ಬಿದ್ದಿರುತ್ತೆ, ಅದು ಕೂಡ ಎತ್ತಾಕ್ಬಿಟ್ಟು ಕಾಯಿ ಎಷ್ಟಿದೆ ಅಂತ ಕೌಂಟ್ ಮಾಡಿಬಿಟ್ಟು ಅದು ಕೂಡ ಒಳಗಾಕೋ ಕೆಲಸ ಇತ್ತು. ಸಾಯಂಕಾಲ ಹೊತ್ತು ಈ ಥರ ಕೂತ್ಕೊಂಡು ಕಾಫಿ ಕುಡ್ಕೊಂಡು ಮಾತಾಡಿಕೊಂಡು ಒಂದು 5 ನಿಮಿಷ ಕೂತ್ಕೊಳ್ಳೋದೇ ಮೈಂಡು ತುಂಬ ಫ್ರೀ ಆಗುತ್ತೆ ಅಂತಲೇ ಹೇಳ್ಬೋದು. ಬೆಂಗಳೂರಲ್ಲಿ ಈ ಥರ ಮೂಮೆಂಟ್ಗಳು ಯಾವುದೇ ಕಾರಣಕ್ಕೂ ನೋಡಲಿಕ್ಕೂ ಸಿಗಲ್ಲ, ಕ್ರಿಯೇಟ್ ಕೂಡ ಆಗಲ್ಲ. ಈ ಮಳೆ ಇರೋದ್ರಿಂದ 5 ನಿಮಿಷ ಕೂತ್ಕೋ ಎದೋ ಅಂದ್ಕೊಂಡು ಸ್ವಲ್ಪನೇ ಇದ್ದಿದ್ದು ಒಂದು 250 ಕಾಯಿ ಇತ್ತು. ಸ್ವಲ್ಪ 1.5 ಗಂಟೆ 2 ಗಂಟೆ ಟೈಮ್ ಅಷ್ಟೊತ್ತಿಗೆಲ್ಲ ಸುಳಿದಾಕ್ಬಿಟ್ರು. ಈ ಥರ ಮೂಮೆಂಟ್ಗಳು ಕಾಯಿ ಸುಳಿಯೋದೇ ಆಗ್ಬೋದು, ಹಳ್ಳಿ ವಾತಾವರಣ ಆಗ್ಬೋದು, ಈ ಥರ ವಾತಾವರಣ ಇದೆಲ್ಲ ಸಿಗಲ್ಲ ಬೆಂಗಳೂರು ಸಿಟಿಯಲ್ಲಿ. ನೋಡ್ತಾ ಇರ್ಬೋದು ಸಾಯಂಕಾಲ 6 ಗಂಟೆಯಲ್ಲಿ ಸ್ವಲ್ಪ ಬಿಸಿಲತ್ತೋ ಥರ ಅನ್ನಿಸ್ತಾ ಇತ್ತು, ಮಳೆ ಕೂಡ ಕಮ್ಮಿ ಆಗಿಬಿಟ್ಟು.
ಗಂಗಕ್ಕಳು ಗೊತ್ತು. ಎಷ್ಟೇ ಆದ್ರೂ ಅವ್ರು ಕಟ್ಕೊಂಡ್ಮೇಲೆ ಅವ್ರ ಹೆಂಡತಿ ಅವ್ರ ಮಕ್ಳು ಅಂತ ಅವ್ರಿಗೆ ಹೇಳಲ್ವೇನ?
ಯಾಕೆ?
ಮುಂಚೆಗೇನೋ
ನಿಂದು ಬಿಟ್ಟ.
ಅವತ್ತು ಇನ್ನು ಮತ್ತೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ ಫ್ರೆಂಡ್ಸ್. ಸ್ನಾನಕ್ಕೆ ಗೀಸರ್ ಆನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಆ ಕೆಲಸ ಈ ಕೆಲಸ ಅಂದ್ಬಿಟ್ಟು ಇನ್ನು ವೀಡಿಯೋಸ್ನ ಮಾಡ್ಕೊಳ್ಳಿಕ್ಕೆ ಆಗಲೇ ಇಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಊರ ಕಡೆ ದನನ ಕೊಟ್ಟಿಗೆ ಮಾಡ್ಕೊತಾರಲ್ವ, ದನ ಕಟ್ಟಲಿಕ್ಕೆ ಅಂದ್ಬಿಟ್ಟು ನಮ್ಮಮ್ಮ 2 ದಿವಸದಿಂದ ಕೊಟ್ಟಿಗೆ ಗುಡಿಸಿಲ್ಲ ಅಂದ್ಬಿಟ್ಟು ಅದೇ ಹೇಳ್ಕೊಂಡು ಕೊಟ್ಟಿಗೆ ಕೂಡ ಗುಡಿಸ್ತಾಯಿದ್ರು. ನನ್ನ ಮಗ ಸ್ವಲ್ಪ ವೀಡಿಯೋಸ್ ಮಾಡ್ಕೊಂಡು ಕೊಟ್ಟಿದ್ದಾನೆ. ಈ ಮಳೆ ಇರೋದ್ರಿಂದ ದನಗಳನ್ನ ಆಚೆ ಕಟ್ಟೋಕ್ಕೂ ಆಗ್ತಾಯಿಲ್ಲ, ಎಲ್ಲ ಒಳಗೆ ಕೂತ್ಕೊಂಡು ಹುಲ್ಲಾಕಬೇಕು. ಎಷ್ಟು ಕಷ್ಟ ಆಗುತ್ತೆ ಅಂದರೆ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ನೆಕ್ಸ್ಟ್ ಡೇನೂ ಅಷ್ಟೇ ಮಳೆ ಬಿಟ್ಟೇ ಇಲ್ಲ, ಹನಿತಾನೇ ಇದೆ, ತೋಟ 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 ಹನಿತಾನೇ ಇದೆ. ಈ ಥರ ಮಳೆ ಬರ್ತಾನೆ ಇದ್ದರೆ ಯಾವ ಕೆಲಸ ಕೂಡ ಮಾಡೋಕ್ಕಾಗಲ್ಲ, ಮನೆ ಹತ್ರ ಮಾಡ್ಕೊಳ್ಳೋ ಕೆಲಸ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ, ಬೇಜಾರು ಅನ್ನಿಸ್ತಾ ಇರುತ್ತೆ. ನೆಕ್ಸ್ಟ್ ಡೇ ಟಿಫನ್ಗೆ ಸಾಂಬಾರು ಮಾಡಿ, ಬೆಂಡೆಕಾಯಿ ಸಾಂಬಾರು ರೈಸು ಮಾಡಿಬಿಟ್ಟು ಸ್ವಲ್ಪ ಕಡ್ಡಿ ಇತ್ತು. ತಂಗಿ ಕೂಡ ಊರಿಗೋದ್ಲು, ಇನ್ನು ನಾನು ಒಬ್ಬಳೇ ಆಗ್ಬಿಟ್ನಲ್ವ, ಸರಿ ಬೇಜಾರಾಗ್ತಾಯಿತ್ತು. ಮಕ್ಕಳು ಕೂಡ ಇರಲಿಲ್ಲ ಅಂದ್ಬಿಟ್ಟು ಒಂದೆರಡು ಕಡ್ಡಿನಾದರೂ ಎರೆದ್ಬಿಟ್ಟಿರೋಣ ಅಂದ್ಬಿಟ್ಟು ಎರಿತಾ ಕೂತಿದ್ದೆ. ಚಿನ್ನು ನಾನು ಇಬ್ಬರೇ ಇದ್ದಿದ್ದು, ಅಮ್ಮ ಹೊಲ್ದತ್ರ ಹೋಗಿತ್ತು. ಅವನ ಜೊತೆ ಮಾತಾಡಿಕೊಂಡು ಅವನ ಜೊತೆ ಕಿತ್ತಾಡಿಕೊಂಡು ಅವ್ನು ಹೇಳಿದ ಮಾತನ್ನ ಕೇಳಲ್ಲ ಅಲ್ವಾ. ಚಾರ್ವಿ ಕೂಡ ಆಚೆ ಕಟ್ಬಿಟ್ಟು ಅವನ ಜೊತೆ ಮಾತಾಡ್ಕೊತ ಸ್ವಲ್ಪ ಕಡ್ಡಿ ಕೂಡ ಎರ್ದಿಟ್ಟೆ. ನಾನೊಂದು ಹೇಳಿದ್ರೆ ಅವನೊಂದು ಮಾಡ್ತಾಯಿರ್ತಾನೆ. ನಾನು ಏನು ಬೇಕೋ ಅದನ್ನು ವೀಡಿಯೋ ಮಾಡಿಕೊಡು ಅಂತ ಅಂದರೆ ಅವನಿಗೆ ಬೇಕು ಬೇಕಿರೋದನ್ನೆಲ್ಲ ವೀಡಿಯೋಸ್ನ ಮಾಡಿಕೊಡ್ತಾ ಇರ್ತಾನೆ. ಎಷ್ಟು ಹೇಳಿದ್ರೂ ಕೇಳೋ ಥರ ಇರಲ್ಲ. ಸ್ಕೂಲ್ ಯಾವಾಗಪ್ಪ ಸ್ಟಾರ್ಟ್ ಆಗುತ್ತೆ, ಯಾವಾಗಪ್ಪ ಸ್ಕೂಲಿಗೆ ಕಳಿಸ್ತೀನಿ ಅಂತ ಕಾಯ್ತಾಯಿದ್ದೀನಿ. ಮೊದಲು ಸ್ಕೂಲಿಗೆ ಕಳಿಸ್ಬಿಟ್ರೆ ಎಷ್ಟೋ ತಲೆನೋವೇ ಕಮ್ಮಿ ಆಗಿಬಿಡುತ್ತೆ. ಬೆಳಗ್ಗೆ ಹೋದರೆ ಸಂಜೆ ಬರ್ತಾನೆ, ಅವನ ಹತ್ರ ಬಡ್ಕೊಳ್ಳೋ ತಲೆನೋವಿರಲ್ಲ. ಅದಾದಮೇಲೆ ಸ್ವಲ್ಪ ಬಟ್ಟೆ ಕೂಡ ಇತ್ತು ಒಗ್ದಿರೋದು, ಅದು ಕೂಡ ಮಡಚಿಟ್ಟೆ. ಮನೆ ಹತ್ರ ಈ ಥರ ಮಳೆ ಬಂದರೆ ಯಾವ ಕೆಲಸ ಕೂಡ ಆಗಲ್ಲ. ಅಮ್ಮ ಹೊಲ್ದತ್ರ ಹೋದ್ರೂ ಯಾವ ಕೆಲಸ ಕೂಡ ಆಗ್ತಾಯಿಲ್ಲ. ಸುಮ್ಮನೆ ಡೈಲಿ ಹೋಗೋದು, ಹೊಲ್ದತ್ರ ಎಲ್ಲ ಓಡಾಡ್ಕೊಳ್ಳೋದು, ಮನೆಗೆ ಬರೋದು, ಇಷ್ಟೇ ಮಾತ್ರ ಆಗ್ತಾಯಿರೋದು. ಮಳೆ ಇರೋದ್ರಿಂದ ನಮ್ಮ ಕೋಳಿಗೆ ಕಾಳು ಕಡ್ಡಿ ಎಲ್ಲ ಹಾಕ್ತಾಯಿರ್ತೀವಲ್ವ, ಪಾರಿವಾಳಗಳು ಬರ್ತವೆ, ಮತ್ತು ನವಿಲು ಬರ್ತವೆ ಮನೆ ಹತ್ರ. ಕೋಳಿಗೆ ಹಾಕೋ ಅಕ್ಕಿ ಕಾಳು ಕಡ್ಡಿ ತಿನ್ನಲಿಕ್ಕೆ ಅಂದ್ಬಿಟ್ಟು ಅದು ಸ್ವಲ್ಪ ವೀಡಿಯೋಸ್ ಸಿಕ್ತು, ಅದು ಕೂಡ ವೀಡಿಯೋಸ್ನ ಮಾಡಿಕೊಂಡೆ. ಇದು ಬೇರೆಯವ್ರದ್ದು ಕೋಳಿ, ನಮ್ಮನೆ ಹತ್ರನೇ ಚೆನ್ನಾಗಿ ರೂಢಿ ಆಗಿಬಿಟ್ಟಿದೆ, ನಮ್ಮ ಕೋಳಿ ಜೊತೆನೇ ಇರುತ್ತೆ ಯಾವಾಗ್ಲೂ. ಅದಾದಮೇಲೆ ಮಧ್ಯಾಹ್ನ ಮೇಲೆ ಎಲ್ಲರೂ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತಿದ್ರು. ಅಮ್ಮ, ದೊಡ್ಡಮ್ಮ, ಇನ್ನು ಅವರು ಇವರೆಲ್ಲ ಕೂತ್ಕೊಂಡು ಮಾತಾಡ್ಕೊಂಡು ಕೂತಿದ್ರು. ಮಳೆ ಇರೋದ್ರಿಂದ ದನ ಕೂಡ ಆಚೆ ಬಿಟ್ಟಿಲ್ಲ ಇವತ್ತು, ದೊಡ್ಡಪ್ಪರು ಬಿಟ್ಟಿಲ್ಲ, ನಮ್ಮನೇಲೂ ಬಿಟ್ಟಿಲ್ಲ, ಮನೆ ಹತ್ರನೇ ಇದ್ದಾವೆ ದನಗಳು. ಸ್ವಲ್ಪ ಬಟ್ಟೆ ಕೂಡ ಇತ್ತು ಅಂದ್ಬಿಟ್ಟು ಅಮ್ಮ ವಾಶ್ ಮಾಡ್ತಾಯಿದ್ರು. ಸರಿ ಅಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಬಿಟ್ಟು ಎದ್ಬಿಟ್ಟು ಅಪ್ಪು ಕೂಡ ಬರ್ತೀನಿ ಅಂತ ಹೇಳಿದ್ರು. ಇವತ್ತು ಅಮಾವಾಸ್ಯೆ ಇದ್ದಿದ್ದರಿಂದ ದೇವಸ್ಥಾನಕ್ಕೆ ಹೋಗೋದಿತ್ತು, ಹಾಗಾಗಿ ಅಪ್ಪುಗೆ ವೆಯ್ಟ್ ಮಾಡ್ಕೊತಾ ಕೂತ್ಕೊಂಡಿದ್ದೆ. ಈ ಮಳೆಯಲ್ಲಿ ಒಗ್ದಿರೋ ಬಟ್ಟೆ ಕೂಡ ಒಣಗಲ್ಲ. ಮಲೆನಾಡು ಸೈಡಲ್ಲೆಲ್ಲ ಅದು ಹೆಂಗೆ ಮಾಡ್ತಾರೋ ಏನು ಕತೆನೋ. ಒಂದು ವಾರ ಮಳೆ ಹಿಡ್ದಿರೋದಕ್ಕೆ ಇಲ್ಲಿ ಬೇಜಾರಾಗ್ಬಿಟ್ಟಿದೆ ನಮಗೆ. ಅಷ್ಟೊತ್ತಿಗೆ ಅಪ್ಪು ಕೂಡ ಬಂತು. ಬಂದಮೇಲೆ ಸರಿ, ನಾ ಬೆಳಗ್ಗೆ ಟಿಫನ್ ಕೂಡ ಮಾಡಿರಲಿಲ್ಲ, ಅಪ್ಪುಗೆ ಟಿಫನ್ ಹಾಕ್ಕೊಟ್ಬಿಟ್ಟು ಇನ್ನು ಇವತ್ತು ಹೊಲ್ದತ್ರ ಹೋಗೋದು ಕೂಡ ಕೆಲಸ ಆಯಿತು. ಸರಿ ಎಲ್ಲರೂ ಹೊಲ್ದತ್ರ ಹೋಗೋಣ ಅಂತ ಅಂದ್ಕೊಂಡ್ವು. ಅಮಾವಾಸ್ಯೆ ಇದ್ದಿದ್ದರಿಂದ ನಾನು ಹೊಲ್ದತ್ರ ಏನೂ ಹೋಗಲಿಲ್ಲ. ಅಮ್ಮ ಮತ್ತು ಅಪ್ಪು ಪಾಪು ಮೂರು ಜನ ಹೋದರು. ಫ್ರೆಂಡ್ಸ್, ಪಟಾಕಿ ಇವತ್ತು ದೀಪಾವಳಿ ಇದ್ದಿದ್ದರಿಂದ ನಮ್ಮೂರಲ್ಲೇನು ದೀಪಾವಳಿ ಹಬ್ಬ ಮಾಡಲ್ಲ, ಇಲ್ಲಿ ಯಾವತ್ತೂ ನಡೆಸ್ಕೊಂಬಂದಿಲ್ವಂತೆ, ಹಾಗಾಗಿ ದೀಪಾವಳಿ ಹಬ್ಬ ಮಾಡಲ್ಲ. ಆದ್ದರಿಂದ ನಮ್ಮ ಮನೇಲಿ ಕೂಡ ದೀಪಾವಳಿ ಹಬ್ಬ ಏನು ಮಾಡಿಲ್ಲ. ಅಪ್ಪು ಮತ್ತು ಚಿನ್ನು ಇಬ್ಬರು ಹೋಗ್ಬಿಟ್ಟು ಪಟಾಕಿ ಕೂಡ ತೊಗೊಂಡು ಬಂದಿದ್ದರು. ನಮಗೆ ಭಯ ಪಟಾಕಿ ಹಚ್ಚಲಿಕ್ಕೆ ಕೂಡ, ಕೈಯು ಕಾಲು ಎಲ್ಲ ಭಗವಂತ ಚೆನ್ನಾಗಿ ಕೊಟ್ಟಿದ್ದಾನೆ, ಮತ್ತು ಪಟಾಕಿ ಹಚ್ಬಿಟ್ಟು ಎಲ್ಲನ ನಮ್ಮ ಗ್ರಹಚಾರ ಕೆಟ್ಟು ಸಿಡಿಸ್ಕೊಂಡು ಕೈಯು ಕಾಲು ಊನು ಮಾಡ್ಕೊಳ್ಳೋದೇನು ದೊಡ್ಡದಲ್ಲ. ಹಾಗಾಗಿ ಅದನ್ನು ಕೂಡ ಭಯ ಇತ್ತು. ಅದ್ರ ಬಗ್ಗೆನೇ ಮಾತಾಡ್ಕೊತ ಇನ್ನು ಭಯ ಇಲ್ಲ ಅಂದ್ಬಿಟ್ಟು ಕುತ್ಕೊಂಡಿದ್ದೆ. ಇನ್ನು ಚಾರ್ವಿಗೆ ಒಂದು ವೀಕಿಂದ ತಲೆ ಕೂಡ ಬಾಚಿರಲಿಲ್ಲ. ಅವಳು ನನ್ನ ಕೈಯಲ್ಲಿ ತಲೆ ಬಾಚಿಸ್ಕೊಳ್ಳಲ್ಲ. ಹಾಗಾಗಿ ಅಪ್ಪು ಇವತ್ತು ಬಂದು ಅವಳಿಗೆ ನೀಟಾಗಿ ತಲೆ ಕೂಡ ಬಾಚ್ತಾಯಿದ್ರು. ಎಷ್ಟು ಸಿಕ್ಕಾಗ್ಬಿಡುತ್ತೆ ಅಂದರೆ ಕೂದಲು ಹೆವಿ ನೈಸಾಗಿರೋದ್ರಿಂದ ತುಂಬ ಸಿಕ್ಕಾಗುತ್ತೆ. ನಾವು ಎಷ್ಟೇ ಕ್ಲೀನಾಗಿ ಬಾಚಿದ್ರೂ ಕೂಡ ಸಿಕ್ಕಾಗ್ತಾನೇ ಇರುತ್ತೆ. ಫ್ರೆಂಡ್ಸ್, ಮಧ್ಯಾಹ್ನ 3:30 3:45 ಆಗೇ ಹೋಯಿತು. ಮನೆ ಹತ್ರ ನವಿಲು ಕೂಡ ಬಂದಿತ್ತು. ಶಾರ್ಟ್ಸಿಗೆ ಹಾಕ್ಲಿಕ್ಕೆ ಅಂದ್ಬಿಟ್ಟು ಸ್ವಲ್ಪ ವೀಡಿಯೋಸ್ ಕೂಡ ತೊಗೊಂಡಿದ್ದೆ. ನೋಡ್ತಾ ಇರ್ಬೋದು, ಕೋಳಿ ಇರೋದ್ರಿಂದ ಮನೆ ಬಾಗಿಲವರೆಗೂ ನವಿಲುಗಳು ಬರ್ತವೆ. ನವಿಲಾಗ್ಬೋದು, ಹಕ್ಕಿ ಪಕ್ಷಿಗಳು ಅನ್ನ ಮತ್ತು ಅಕ್ಕಿ, ಗೋಧಿ ನುಚ್ಚು, ಬೂಸ ಹಾಕೋದ್ರಿಂದ ಅವಕ್ಕೂ ಕೂಡ ತಿನ್ನಲಿಕ್ಕೆ ಅವು ಕೂಡ ಬರ್ತಾ ಇರ್ತವೆ. ನೋಡ್ತಾ ಇರ್ಬೋದು ಎಷ್ಟು ಧೈರ್ಯದಿಂದ ಮೇಯ್ತಾ ಇದೆ. ಮನೆ ಬಾಗಿಲಲ್ಲೇ ಅದು ಮೇಯ್ತಾ ಇರೋದು. ನಾವು ಚೂ ಅಂತ ಸೌಂಡ್ ಮಾಡಿದ್ರು ಕೂಡ ಹೋಗ್ತಾ ಇಲ್ಲ. ಇಲ್ಲಿ ಎಲ್ಲ ಹಕ್ಕಿ ಪಕ್ಷಿಗಳು ಕೂಡ ಬರ್ತವೆ. ಫ್ರೆಂಡ್ಸ್, ಅದಾದಮೇಲೆ ಸಾಯಂಕಾಲ ಹಾಗೆ ಹೋಯಿತು. ಇನ್ನು ಹಸುಗೆ ಸ್ವಲ್ಪ ಹುಲ್ಲು ಕೂಡ ಕಿತ್ಕೊಂಬರ್ಲಿಕ್ಕೆ ಅಮ್ಮ ಹೊಲ್ದ ಹತ್ರ ಹೋಗಿದ್ರು. ಅಮ್ಮ ಅಪ್ಪು ಮಳೆ ಬಿಟ್ಟಿಲ್ದರೆ ಕಾರಣ ಊರಿಂದ ಬಂದಿದ್ದು ಹುಲ್ಲು ಕೀಳಬೇಕು, ಗೊಬ್ಬರ ಹಾಕಬೇಕು ಅಡಿಕೆ ಸಸಿಗಳಿಗೆ ಅಂತ. ಬಟ್ ಬಂದಿದ್ದ ಕೆಲಸ ಯಾವುದು ಮಾಡೋಕ್ಕೆ ಬಿಡ್ತಾಯಿಲ್ಲ ಮಳೆ, ಅಷ್ಟು ಮಳೆ ಇದೆ. ಆದ್ದರಿಂದ ಅಪ್ಪು ಅಮ್ಮ ಹೋಗಿ ದನಿಗೆ ಸ್ವಲ್ಪ ಹುಲ್ಲು ಕೂಡ ಕಿತ್ಕೊಂಬಂದರು. ಅದಾದಮೇಲೆ ಇನ್ನು 4 ಗಂಟೆ ಆದರೆ ಇನ್ನು ಹಸು ಕಟ್ಟಬೇಕು, ಬೂಸ ಇಡಬೇಕು, ಹಾಲು ಕರಿಬೇಕು. ಒಂಥರ ಇಲ್ಲಿ ರೊಟೀನ್ ಚೆನ್ನಾಗಿರುತ್ತೆ. ಹಾಗಾಗಿ ಅಪ್ಪು ದನ ಕೂಡ ಹಿಡ್ಕೊಂಬಂದು ಬರಲಿಕ್ಕೆ ಹೋಗಿದ್ರು. ದನ ಕೂಡ ಹಿಡ್ಕೊಂಬಂದ್ಬಿಡ್ತೀನಿ, ಇನ್ನು ಟೈಮ್ ಆಗೋಗುತ್ತೆ ಹಾಲು ಕರೀಲಿಕ್ಕೆ ಅಂತ ಅಮ್ಮ ಹೇಳಿ ಕಳಿಸಿದ್ದಂತೆ. ದನ ಹಿಡ್ಕೊಂಬಂದ್ಬಿಡು, ನಾನು ಬರ್ತೀನಿ ಇನ್ನೊಂದು ಸ್ವಲ್ಪ ಹುಲ್ಲು ಕಿತ್ಕೊಂಡು ಅಂದ್ಬಿಟ್ಟು. ಅಪ್ಪು ಊರಲ್ಲಿದ್ದರೆ ಊರಿನ ರೊಟೀನೇ ಚೇಂಜ್ ಆಗಿಬಿಡುತ್ತೆ. ಬೆಳಗ್ಗೆ ಎದ್ದು ಹಾಲು ಹಾಕಿ ಬರ್ತಾರೆ, ಮತ್ತು ಹಸು ಹಿಡ್ಕೊಂಡು ಬರ್ತಾರೆ, ಹುಲ್ಲು ಕೀಳಲಿಕ್ಕೆಲ್ಲ ಹೆಲ್ಪ್ ಮಾಡ್ತಾರೆ. ಅಪ್ಪು ರೋಟೀನ್ ಕೂಡ ಬೆಂಗಳೂರು ಥರ ಇರಲ್ಲ, ಇಲ್ಲಿ ರೋಟೀನು ಚೇಂಜ್ ಆಗೋಗ್ಬಿಡುತ್ತೆ. ಇಲ್ಲಿ ಕೈಲಾಗಿರೋ ಕೆಲಸ ಅಂತೂ ಮಾಡಲೇಬೇಕು, ಯಾಕಂದರೆ ಎಲ್ಲ ನಮ್ಮಮ್ಮನ ಮೇಲೆ ಬಿಟ್ಟೋಗೋಕ್ಕಾಗಲ್ಲ ಅಲ್ಲ. ಹಂಗಿರೋದ್ರಿಂದ ದನ ಕೂಡ ಹಿಡ್ಕೊಂಡು ಬಂದು ಬೂಸ ಕೂಡ ಇಡ್ತಾಯಿದ್ರು ಅಪ್ಪು. ಅಪ್ಪು ಇತ್ತಂದರೆ ಅಮ್ಮನಿಗೆ ತುಂಬಾ ಹೆಲ್ಪ್ ಆಗುತ್ತೆ, ಹಾಲು ಹಾಕಿ ಬರ್ಲಿಕ್ಕಾಗ್ಬೋದು. ಯಾಕಂದರೆ ನಮ್ಮೂರಿಂದ ಹಾಲು ಹಾಕ್ಲಿಕ್ಕೆ ಹೋಗಲಿಕ್ಕೆ 1 ಕಿಲೋಮೀಟರ್ ದೂರದಲ್ಲಿ ಡೈರಿ ಇರೋದು, ಅಷ್ಟು ದೂರ ಹೋಗಿ ಹಾಲು ಹಾಕಿ ಬರಬೇಕು. ಹಾಗಾಗಿ ಅಪ್ಪು ಇತ್ತಂದರೆ ಅಮ್ಮನಿಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಅಪ್ಪು ಬಂದಾಗ ಒಂದೆರಡು ದಿವಸನಾದರೂ ಅಮ್ಮ ಹಾಲು ಹಾಕಿ ಬರೋ ಕೆಲಸ ಎಲ್ಲ ಫ್ರೀ ಮಾಡ್ಕೊಳ್ತಾರೆ. ಅದಾದಮೇಲೆ ನೈಟ್ ಊಟಕ್ಕೆ ಅನ್ನ ಮತ್ತು ರಸಂ ಮಾಡಿ ಸ್ವಲ್ಪ ಬೋಂಡ ಕೂಡ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಟೊಮೊಟೊ ಬೇಯಲಿಕ್ಕೆ ಇಟ್ಕೊಂಡಿದ್ದೆ. ಕೆಸರಿರೋದ್ರಿಂದ ಬಟ್ಟೆ ಎಲ್ಲ ಗಲೀಜಾಗ್ತವೆ ಫ್ರೆಂಡ್ಸ್, ಅಷ್ಟು ಕೆಸರಾಗ್ತಾ ಇರುತ್ತೆ. ಆಚೆ ಹೋಗಿ ಬಂದರೆ ಗಲೀಜು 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 ಕಸಿ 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 ಅನ್ನಿಸ್ತಾ ಇರುತ್ತೆ. ಸರಿ, ಇನ್ನು ಚಳಿ ಕೂಡ ಇತ್ತಲ್ಲ, ಹಾಗಾಗಿ ನೈಟ್ ಊಟಕ್ಕೆ ಅನ್ನ ರಸಂ ಮಾಡಿಕೊಂಡು ಸ್ವಲ್ಪ ಹಪ್ಪಳ ಮತ್ತು ಬೋಂಡ ಕೂಡ ಹಾಕ್ಕೊಂಡಿದ್ವು. ಇವತ್ತಿನ ನನ್ನ ವ್ಲಾಗ್ ಹೀಗಿತ್ತು. ಯಾರಿಗೆಲ್ಲ ನನ್ನ ವ್ಲಾಗ್ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ.